ನಮಸ್ಕಾರ. ದೂತ್ ಚಾನಲ್ನ sameer md ಅವರಿಗೆ ರಿಲೀಫ್ ಸಿಕ್ಕಿದೆ. ನೋಡಿ, ನ್ಯಾಯಯುತವಾಗಿ ಕೆಲಸವನ್ನು ಮಾಡಿದ್ರೆ ಎಲ್ಲ ರೀತಿಯಲ್ಲಿ ಸಹಕಾರ ಸಿಗತ್ತೆ ಅನ್ನೋ ಕಾರಣಕ್ಕೆ ಇದು ಒಂದು ಮೇಲ್ ಲೆವೆಲ್ಲಿಗೆ ಬಂದು ನಿಲ್ಲತ್ತೆ. ಅವರಿಗೆ ಬಳ್ಳಾರಿಯ ಜೈಲಿನಿಂದ ಒಂದು ಆರ್ಡರ್ ಬರುತ್ತೆ, ನೀವು ಇಲ್ಲಿ ಬರಬೇಕು, ನಿಮ್ಮ ಹೆಸರಿನಲ್ಲಿ ಎಫ್ ಐ ಆರ್ ಆಗಿದೆ. ಅದು ಯಾರೂ ಅಲ್ಲ, ಖುದ್ದು ಅಲ್ಲಿಯ ಪೊಲೀಸ್ ಟೀಮೇ ಅವರ ಮೇಲೆ ಎಫ್ ಐ ಆರನ್ನು ಮಾಡಿತ್ತು. ಅದಕ್ಕೆ ಕಾನೂನುಬದ್ಧವಾಗಿ ಹೋಗೋದಕ್ಕೆ ರೆಡಿ ಆಗಿದ್ದೀವಿ ಅನ್ನೋಕ್ಕೆ ಹೋಗೋಕ್ಕಿಂತ ಮೊದಲು girishmattannavar ಒಂದು ವಿಡಿಯೋನ ಮೊದಲೇ ತೋರಿಸಿ, ಸಂಜೆಯವರೆಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಇಂಥವರನ್ನು ಬಿಟ್ಟಿದ್ದಾರೆ, ಇಂಥವರಿಗೆ ಏನು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಈ ರೀತಿ ಇರೋರಿಗೆ ಅಂಥವ್ರು ಅರೆಸ್ಟ್ ಮಾಡ್ತಿಲ್ಲ. ಆದರೆ ನಾವು ಒಂದು ಹೆಣ್ಮಗಳಿಗೆ ಸಹಾಯವನ್ನು ಮಾಡಲಿಕ್ಕೆ ಹೊಂಟ ನಮ್ಮನ್ನು ಅರೆಸ್ಟ್ ಮಾಡುವ ಲೆಕ್ಕಕ್ಕೆ ಕರ್ಕೊಂಡು ಕೇಳ್ತಿದ್ದಾರೆ. ನಾವು ಇದನ್ನು ಭಾಳ ದಿನದಿಂದ ನೋಡ್ತಾ ಇದ್ದೀವಿ. ಆದರೆ sameer md ಅವರಿಗೆ ಇದು ಹೊಸದು. ಅಂಥ ಇಪ್ಪತ್ತೆರಡು ವರ್ಷದ ಹುಡುಗನಿಗೆ ಈ ರೀತಿಯ ಏನು ಸಮಸ್ಯೆಯನ್ನು ಪೊಲೀಸ್ ಇಲಾಖೆ ಒಡ್ತಾ ಇದೆ. ಹಾಗಾಗಿ ನಾನು ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೇನೆ ಅಂತ ಹೇಳಿ ಹೋಗ್ತಾ ಇದ್ದರು. ಅದರ ನಂತರ ಸುಪ್ರೀಂ ಕೋರ್ಟ್ ರಿಲೀಫ್ ಕೊಟ್ಟಿದೆ YouTube YouTuber Sameer M D ಅವರಿಗೆ. ಈಗ ಇದು ಸತ್ಯದ ಗೆಲುವು ಅಂತ ಅಂದ್ಕೊಳ್ಬೋದು ನಾವು. ಸತ್ಯದ ಗೆಲುವು ಯಾಕಂತೇಳಂದರೆ, ನಾವು ಯಾವುದೇ ಒಂದು ವಿಷಯವನ್ನು ಸತ್ಯವಾಗಿ ಇದ್ಕೊಂಡು ತಗೊಂಡು ಬಂದರೆ ನಿಜವಾಗಿಯೂ ಅದು ಎಲ್ಲಿಯವರೆಗೂ ಹೋಗುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಪೂರ್ತಿ ಕರ್ನಾಟಕದ ಜನಸಂಖ್ಯೆ ಸಮೀರ್ ಅವರ ಜೊತೆಯಲ್ಲಿ ನಿಂತಿದೆ. ಜೊತೆಯಲ್ಲಿ ಯೂಟ್ಯೂಬರ್ ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿದ್ದೀವಿ. ಅದರ ಜೊತೆಯಲ್ಲಿ girishmattannavar ಕೂಡ ಇವರ ಜೊತೆಯಲ್ಲಿ ಒಂದು ಟೀಮಾಗಿ ಬಚಾವ್ ಮಾಡೋದರ ಪ್ರತಿಯೊಂದು ಸಿಸ್ಟರಲ್ಲಿ ನಿಂತುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಅವರಿಗೆ ಪೊಲೀಸ್ ಅವರು ಬಂದು ಮನೆಗೇನೆ ನೋಟಿಸ್ ಕೊಡೋದ್ರ ಜೊತೆಯಲ್ಲಿ ಅವರಿಗೆ ಬೇಜಾರಾಗಿರೋದು ಯಾರಿಗೆ ಅಂದರೆ sameer md ಅವರಿಗೆ ಜಾತಿ ಮತ್ತು ಸಮುದಾಯವನ್ನು ತಗೊಂಡು ಬಂದು ಅವರಿಗೆ ಸ್ವಲ್ಪ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದ್ದಾರೆ ಅನ್ನೋ ವಿಷಯ. ಅವರು ಸಮುದಾಯದಲ್ಲಿ ಮುಸ್ಲಿಂ ಕ್ಯಾಟಗರಿಗೆ ಬರೋದ್ರಿಂದ ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡೋದು ನೀನು ಯಾರು, ಹಿಂದೂ ಹೆಣ್ಣುಮಕ್ಕಳ ಬಗ್ಗೆ ಮಾತಾಡೋರು ನೀನು ಯಾರು, ಈ ರೀತಿಯ ವಿಚಿತ್ರ ಭಾವನೆಯನ್ನು ಯಾಕೆ ಕೇಳ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಮಾನವೀಯತೆ ಧರ್ಮ ಎಲ್ಲಕ್ಕಿಂತನೂ ದೊಡ್ಡದು. ಹೆಣ್ಣು ಮಗಳು ರೋಡಿನಲ್ಲಿ ಹೋಗ್ತಿದ್ದಾಳೆ ಅಂತೇಳಂದರೆ ಆ ಹೋಗುವ ಹುಡುಗಿಯ ಮೇಲೆ ಯಾರಾದರೂ ದುಷ್ಕರ್ಮಿಗಳು ಕೈ ಹಾಕಿದ್ರು ಅಂತೇಳಂದರೆ ಅವರ ಜಾತಿ ಧರ್ಮವನ್ನು ಕೇಳ್ತಾ ಕುಂದಿರ್ಲಿಕ್ಕಾಗತ್ತಾ?
ಉದಾಹರಣೆಗೆ ಈಗ ನಾನೇ ಇಲ್ಲೆಲ್ಲೋ ಹೋಗ್ತಾ ಇದ್ದೀನಿ, ಹೋಗ್ತಾ ಇರಬೇಕಾದ್ರೆ ಯಾರೋ ಬಂದ್ಕೊಂಡು ಆ ಹುಡುಗಿಗೆ ಅಪನಿಂದನೇನೋ ಮತ್ತೊಂದನ್ನು ಮಾಡ್ತಿದ್ದಾರೆ ಅಂತೇಳಂದರೆ ಆ ಹುಡುಗಿಯ ಜಾತಿಯನ್ನು ಕೇಳ್ಕೊಂಡು ಕೂತ್ಕೊಳ್ಬೇಕೋ ಅಥವಾ ಅವಳನ್ನು ರಕ್ಷಣೆಯನ್ನು ಮಾಡಬೇಕು. ರಕ್ಷಣೆ ಮಾಡಿದಂಥ ಹುಡುಗನಿಗೆ ನೀನು ಯಾವ ಜಾತಿಯವನು, ಆ ಹುಡುಗಿಯ ರಕ್ಷಣೆ ಮಾಡಿದೆಯಲ್ಲ ಅಂತ ಬಂದು ಕೇಳ್ತಾ ಇದ್ದರೆ ಆ ರಕ್ಷಣೆ ಮಾಡಿದವನ ಪರಿಸ್ಥಿತಿ ಏನಾಗಬೇಡ್ದು? ಇದು ನಮ್ಮ ಈ ದೇಶದಲ್ಲಿ ಒಂದು ಸ್ವಲ್ಪ ಜನಾಂಗದಲ್ಲಿ ವಿಚಿತ್ರ ಭಾವನೆ ಇದೆ. ಅವರು ತಾವು ಉದ್ಧಾರ ಆಗೋದಿಲ್ಲ, ಮತ್ತೊಬ್ಬರನ್ನು ಉದ್ಧಾರ ಮಾಡಲಿಕ್ಕೂ ಬಿಡೋದಿಲ್ಲ, ತಾವು ಬೆಳೆಯೋದಿಲ್ಲ, ಮತ್ತೊಬ್ಬರನ್ನು ಬೆಳೀಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದಿಷ್ಟು ಕೆಟಗರಿಯ ಜನ ಈ ರೀತಿಯ ಮನಸ್ಥಿತಿಯನ್ನು ಹೊತ್ಕೊಂಡು ಹೋಗಿದ್ದಾರೆ. ಜಾತಿ ನಿಂದನೆ ಇಲ್ಲೆಲ್ಲಿ ಬರುತ್ತೆ ನನಗೆ ಗೊತ್ತಾಗ್ತಿಲ್ಲ. ಇನ್ನು ಅದನ್ನೆಲ್ಲವನ್ನು ಮೆಟ್ಟಿ ಮೀರಿ ನಿಂತಿದ್ದಾರೆ. ಗೆಲುವು ಆಗತ್ತೆ. ಯಾಕಂತೇಳಂದರೆ ಈ ರೀತಿಯ ವೀಕ್ಷಣೆ, ಈ ರೀತಿಯ ವ್ಯವಸ್ಥೆ, ಈ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಸಿಗೋದು ನೋಡಿದ್ರೆ ಒಳ್ಳೆಯ ರೆಸ್ಪಾನ್ಸ್ ಇದಕ್ಕೆ ಬರುತ್ತೆ ಅಂತ ನನಗನ್ಸುತ್ತೆ. ಹಾಗೆ ಇವರ ಹೆಸರಿನ ಮೇಲೆ ಏನು ಪೊಲೀಸ್ದ ಬಳ್ಳಾರಿಯಲ್ಲಿ ಕಂಪ್ಲೇಂಟ್ ಆಗಿತ್ತು, ಅದರಲ್ಲಿ ದೇವಸ್ಥಾನದ ಹೆಸರನ್ನು, ಧರ್ಮವನ್ನು ಅಪನಿಂದನೆ ಮಾಡುವಂಥದ್ದು, ಇದರಿಂದ ಆ ದೇವಸ್ಥಾನಕ್ಕೆ, ಆ ದೇವಸ್ಥಾನವನ್ನು ನಂಬಿದಂತಹ ಭಕ್ತರಿಗೆ, ಆ ದೇವಸ್ಥಾನವನ್ನು ನಡೆಸುವಂತಹ ಜನರಿಗೆ ಸಮಸ್ಯೆ ಆಗಬಹುದು ಅನ್ನುವಂತಹ ಕಾಲಮ್ನಲ್ಲಿ ಇದಕ್ಕೆ ಕಂಪ್ಲೇಂಟನ್ನು ರಿಜಿಸ್ಟ್ರೇಷನ್ ಮಾಡಲಾಗಿತ್ತು ಅಂತ ನಾನು ಓದಿದ್ದೀನಿ, ನ್ಯೂಸ್ನಲ್ಲಿ ಕೇಳಿದ್ದೀನಿ. ನಾನು ಒಂದಿಷ್ಟು ನಮ್ಮ ಕೆಲಸಗಾರರಿಗೂ ಅಥವಾ ನಮ್ಮ ರಕ್ಷಕರೇನಿದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಕೇಳ ಕೇಳಲಿಕ್ಕೆ ಬಯಸ್ತೇನೆ. ಅವರು ಕೈ ಕಟ್ಕೊಂಡಿದ್ದಾರೆ ಒಂದಿಷ್ಟು ಜನ. ಈಗ ನಾವು ಇಲ್ಲಿ ಕುತ್ಕೊಂಡು ಮಾತಾಡೋದು ಸುಲಭ, ಪೊಲೀಸಾಗಿ ಆ ಕರ್ತವ್ಯವನ್ನು ಮಾಡುವುದು ಬಹಳ ಕಷ್ಟ. ಮೇಲ್ಬದಿಗೆ ಬಟ್ಟೆ ಕಾಕಿಯದ್ದು ಹಾಕಿದ್ರೂ ಒಳಗಡೆಗೆ ಮಾನವೀಯತೆಯಾಗಿ ಮನುಷ್ಯನೇ ಇರ್ತಾನೆ. ಆದರೆ ಆ ಮನುಷ್ಯ ಆ ಬಟ್ಟೆಯನ್ನು ಹಾಕಿದ ಅಂದ ಮೇಲೆ ಕಾನೂನಿನಲ್ಲಿ ಏನು ಬರೆದಿದೆಯೋ ಆ ಕಲಮಿನ ಪ್ರಮಾಣದಲ್ಲೇ ಜೀವನವನ್ನು ಅಥವಾ ಡ್ಯೂಟಿಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅವರು ಕೂಡ ಒಂದಿಷ್ಟು ವಿಷಯದಲ್ಲಿ ತಮಗೆ ಇಷ್ಟ ಇಲ್ಲದಿದ್ದರೂ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಈ ವಿಷಯದಲ್ಲಿ ಯಾಕೆ ಆ ರೀತಿ ಮಾಡಿದ್ರು ಅಂತ ನನಗನ್ಸುತ್ತೆ. ನಾನು ಬಹಳಷ್ಟು ಜನರಿಗೆ ಈ ವಿಷಯ ಗೊತ್ತಾದಾಗ ಫೋನ್ ಮಾಡಿ ಕೇಳಿದ್ದುಂಟು. ಏನಂತ, ದೇಶ ದೊಡ್ಡದ, ಧರ್ಮ ದೊಡ್ಡದ? ಧರ್ಮದ ಕಲಂನಲ್ಲಿ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿ ಅವರಿಗೆ ಅಲ್ಲಿಗೆ ಕರೆಸಿಕೊಂಡ್ರು ಬಳ್ಳಾರಿಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ದೇಶ ದೊಡ್ಡದು, ಧರ್ಮ ದೊಡ್ಡದು? ದೇಶ ಉಳಿದ್ರೇನೆ ಧರ್ಮ ಉಳಿಯೋದು. ಧರ್ಮ ಉಳಿಸ್ಕೊಳ್ಳಿಕ್ಕೆ ಹೋಗಿ ದೇಶ ಕಳ್ಕೊಂಡ್ರೆ ಮತ್ತು ನಾವು ಯಾವ ದೇಶದಲ್ಲಿ ಇರೋದು? ಧರ್ಮವ ಉಳಿಬೇಕು ಅಂತ ಹೇಳಿದ್ರೆ ದೇಶ ಗಟ್ಟಿಯಾಗಬೇಕು. ಆ ಲೆಕ್ಕದಲ್ಲಿ ಹೋದರೆ ದೇಶವನ್ನು ಬಚಾವು ಮಾಡುವಂಥದ್ದು ಎಲ್ಲಿದೆ? ನ್ಯಾಯಯುತವಾಗಿ ಜನರು ನಡೆದಾಗ, ಎಲ್ಲರೂ ಒಗ್ಗೂಡಿನಲ್ಲಿ ಜೀವನವನ್ನು ಸಾಗಿಸಿದಾಗ, ಹೆಣ್ಣು ಮಕ್ಕಳಿಗೆ ಅವರದ್ದೇ ಮಾನದಂಡವನ್ನು ಕೊಟ್ಟಾಗ, ಗಂಡು ಮಕ್ಕಳು ಅವರ ಕೆಲಸವನ್ನು ಅವರು ಅಚ್ಚುಕಟ್ಟಾಗಿ ಮಾಡಿದಾಗ, ವ್ಯವಸ್ಥೆಯ ಅಡಿಯಲ್ಲಿ ಇದ್ದುಕೊಂಡು ಕಾನೂನನ್ನು ಅಷ್ಟು ಅಚ್ಚುಕಟ್ಟಾಗಿ ಪಾಲನೆ ಮಾಡಿದಾಗ, ಧರ್ಮವನ್ನು ಧರ್ಮದ ಲೆವೆಲ್ನಲ್ಲೇ ನೋಡಿದಾಗ, ಇವನು ದೊಡ್ಡವನು ಮತ್ತೊಬ್ಬನು ಸಣ್ಣವನು ಅನ್ನುವ ನೀಚತನವನ್ನು ಕೆಳಗೆ ಬಿಟ್ಟಾಗ, ಹೆಣ್ಣು ಮಕ್ಕಳಿಗೆ ಇವರು ಮದುವೆ ಸಂಸಾರ ಅಂತ ಇದ್ದ ಒಂದು ಗಂಡಸಿಗೆ ನಾನು ಹೇಳೋದಾದರೆ, ನನಗೆ ಮದುವೆ ಆಗಿದೆ ಅಂದಮೇಲೆ ಹೊರಗಡೆಗೆ ಮತ್ತೊಂದು ಕಡೆಯಿಂದ ಬರುವ ಒಂದು ಹೆಣ್ಣು ಮಗಳು ತಂಗಿನೋ ಅಕ್ಕನೋ ತಾಯಿನೋ ನಾದಿನಿನೋ ಭಾವನೆ ಬರುವವರೆಗೂ ಇವೆಲ್ಲವೂ ಚೇಂಜ್ ಆಗೋದು ಆದಾಗ ದೇಶ ಉದ್ಧಾರ ಆಗತ್ತೆ. ದೇಶ ಉದ್ಧಾರ ಆಯಿತು ಅಂದರೆ ಧರ್ಮ ಬೆಳೆಯುತ್ತೆ. ಧರ್ಮ ಬೆಳೀತು ಅಂತೇಳಂದರೆ ಜಗತ್ತಿನಾದ್ಯಂತ ದೇಶದ ಹೆಸರು ಬರುತ್ತೆ. ಭಾರತ ದೇಶದಲ್ಲಿ ಈ ಥರದ ಒಂದು ವ್ಯವಸ್ಥೆ ಇದೆ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಗಲ್ಲಿಗೆ ಒಂದು ಮಾತು, ರೋಡಿಗೆ ಒಂದು ಹೆಸರು, ಮತ್ತೊಂದು ಕಡೆಗೆ ಹೋದರೆ ಇನ್ನೊಂದು, ಈ ರೀತಿಯ ಕಲ್ಪನೆ. ಅಂದರೆ ನಾನು ನನಗೆ ತಿಳಿದ ಹಾಗೆ ಕಲಮನ್ನು ಬರ್ಕೊಳ್ತೀನಿ, ಇನ್ನೊಬ್ಬನು ನಾನು ನನಗೆ ತಿಳಿದ ಹಾಗೆ ವಿಚಾರವನ್ನು ಮಾಡ್ತೀನಿ, ಮತ್ತೊಬ್ಬನು ಮತ್ತೊಂದನ್ನು ತಿಳಿದ ಹಾಗೆ ವಿಚಾರವನ್ನು ಮಾಡ್ತಾನೆ. ಈ ರೀತಿಯಲ್ಲಿ ಪ್ರತಿಯೊಬ್ಬರೂ ಅವರವರ ಕೆಲಸವನ್ನು ಅವರವರು ಮಾಡ್ತಾ ಹೋದರೆ ಹೇಗೆ? ಕಾನೂನು ಅಂತಿರೋದು ಒಂದಾದರೆ ಒಂದಿಷ್ಟು ಜನ ಈ ರೀತಿ ಮಾಡಿದ್ರೆ ನೀವು ಉಳ್ಕೊಳ್ಬೋದು ಅಂತ ಹೇಳ್ಕೊಳ್ಳೋರು ಒಂದಿಷ್ಟು ಜನ. ವಕೀಲರಲ್ಲಿ ಒಂದಿಷ್ಟು ಜನರನ್ನು ನಾನು ನೋಡಿದ್ದೇನೆ. ನೀವು ಈ ರೀತಿಯಲ್ಲಿ ಉಳ್ಕೊಂಡ್ರೆ ಈ ರೀತಿ ಹಣವನ್ನು ಉಳಿಸ್ಕೋಬೋದು, ಈ ರೀತಿ ದೇ ದೇಶಕ್ಕೆ ಹಣ ಈ ಥರದಲ್ಲಿದೆ, ಇದನ್ನು ತೋರಿಸಬಾರ್ದು, ಇದನ್ನು ಹೇಗಾದರೂ ಮಾಡಿ ಮುಚ್ಚಿಟ್ಕೊಳ್ಬೇಕು ಅಂದರೆ ಅದಕ್ಕೂ ಐಡಿಯಾ ಕೊಡುವಂಥ ಒಂದಿಷ್ಟು ಜನರು ಕೂಡ ಇದ್ದಾರೆ. ಈ ರೀತಿ ಆದರೆ ಹೇಗೆ ಅಂದರೆ ನೂರು ಜನರಲ್ಲಿ ತೊಂಬತ್ತು ಜನ ದೇಶದಲ್ಲಿ ಕೊರಕಲು ಬುದ್ಧಿಯಲ್ಲಿ ಕೆರಕೋದ್ರಲ್ಲೇ ಇದ್ದಾರೆ, ಗೆದ್ದಲ ಹುಳುಗಿನ ಥರ. ಅವರು ಸರಿ ಆಗುವವರೆಗೂ ದೇಶ ಉದ್ಧಾರ ಆಗೋದಿಲ್ಲ. ಅದೇ ಜಾಗದಲ್ಲಿ ಈಗ ಈಗ ನಮ್ಮ ದೂತವರ ಹಿಂದೆ ಬಿದ್ದಿದ್ದಾರೆ ಸುಜೈನಾ ಅವರ ಕೇಸ್ನಲ್ಲಿ. ಈ ಕೇಸು ಅವರು ಯಾವಾಗ ಮೊಬೈಲಲ್ಲಿ ಯೂಟ್ಯೂಬ್ನಲ್ಲಿ ವಿಡಿಯೋ ಬಂತೋ ಆವಾಗ ನನಗೆ ಗೊತ್ತಿದ್ದ ಹಾಗೆ ಒಂದಿಷ್ಟು ಜನ ನನಗೆ ಫೋನ್ ಮಾಡಿ ಹೇಳಿದ್ದು ಉಂಟು, ಬಹಳಷ್ಟು ಆಘಾತವನ್ನು ಕೊಟ್ಟಿದ್ದಾರೆ ಈ ಬ್ರದರ್ ಅಂತ ಮಾತಾಡಿದ್ದು ಉಂಟು. ಮೊದಲು ಕೂಡ ಈ ವಿಷಯದಲ್ಲಿ ಒಂದಿಷ್ಟು ಟಿ ವಿ ನ್ಯೂಸ್ನಲ್ಲಿ ಬಂದಿತ್ತು, ಆದರೆ ಅದು ಈ ರೀತಿಯ ಪ್ರಚಾರ ಆಗಿರಲಿಲ್ಲ. ಆದರೆ ಈ ವಿಡಿಯೋ ಮಾತ್ರ ಬೆಳಗ್ಗೆ ನಾನು ಇದರ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಕ್ಲೀನಾಗಿ ಈ ವಿಡಿಯೋ ಮಾಡಿದ್ದಾರೆ ಅಂದರೆ ಅದನ್ನು ಮಾಡಲಿಕ್ಕೂ ಅಷ್ಟೇ ಶಾಂತಚಿತ್ತವಾಗಿ ಅದಕ್ಕಷ್ಟೇ ಟೈಮು ಕೊಟ್ಟು ಮಾಡಿದ್ದಾರೆ. ಸುಲಭ ಅಲ್ಲ, ಆದರೆ ಮಾಡಿದ್ದಾರೆ. ಅದರಲ್ಲಿ ಒಂದೊಂದು ಮಾತು ಕಬ್ಬಿಣದ ಕಡಲೆಕಾಳಿನ ಥರ ಇದ್ದಾವೆ. ಕಡಿಲಿಕ್ಕೆ ಹೋದರೆ ಹಲ್ಲು ಮುರಿದೋಗತ್ತೆ, ಆ ರೀತಿಯ ಮಾತುಗಳು. ನಿಜವಾಗಿಯೂ ಮಾಡಿದಂಥವನು ಅವನು ಯಾವ್ಯಾವ ಜಾಗ ಮುಟ್ಕೊಂಡಿರ್ತಾನೋ ಅವನಿಗೆ ಗೊತ್ತಿಲ್ಲ. ಆ ಲೆಕ್ಕದಲ್ಲಿ ಈ ವಿಡಿಯೋ ಇತ್ತು. ಹಾಗಾಗಿ ನಾನು ಬೆಳಗ್ಗೆನೂ ಕೂಡ sameer md ಅವರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳಿದ್ದೀನಿ, ಹಾಗೆಯೇ girishmattannanavarಗೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳಿದ್ದೀನಿ. ನನ್ನ ಚಾನಲಲ್ಲಿ ಇದು ಅವರ ಈ ವಿಷಯದಲ್ಲಿ ಎರಡನೇ ವಿಡಿಯೋ. ಇವತ್ತು ನಾನು ಇದನ್ನು ಮಾಡ್ತಾಯಿದ್ದೀನಿ. ಮತ್ತೆ ರಿಲೀಫ್ ಸಿಕ್ಕಿದೆ sameer md ಅವರಿಗೆ. ನಾನು ವಿಚಾರ ಮಾಡಿದ್ದೆ ಬೆಳಗ್ಗೆ, ಅಯ್ಯೋ ಈ ರೀತಿ ಹಾಗಾದರೆ ಒಳ್ಳೆ ಕೆಲಸ ಮಾಡುವವರಿಗೆ ಈ ರೀತಿಯ ಅನ್ಯಾಯ ಆಗೋದಾ ಅಂತ. ದೇವರಿದ್ದಾನೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಒಳ್ಳೆಯದಾಗಲಿ ಎಮ್ ಡಿ ಸಮೀರ್ ಅವರೇ, ಹಾಗೆ ಜೊತೆಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ ಅಂತ ಹೇಳ್ತಾ ಅವರಿಗೆ ರಿಲೀಫ್ ಸಿಕ್ಕಿದೆ. ಮುಂದೆ ಮತ್ತೆ ಎಲ್ಲಿಯವರೆಗೂ ಈ ವಾರ್ತೆ ತಿರುಗಿ ನಿಲ್ಲತ್ತೆ ಅನ್ನೋದನ್ನು, ಈ ವಿಷಯ ತಿರುಗಿ ನಿಲ್ಲತ್ತೆ ಅನ್ನೋದನ್ನು ನೋಡೋಣ. ಅಲ್ಲಿಯವರೆಗೂ ಕನ್ನಡದ ಕುಲಕೋಟಿಗೂ ಹಾಗೂ ನನ್ನ ಪ್ರೇಕ್ಷಕ ಬಿಂದುಗಳಿಗೂ ಕೋಟಿ ಕೋಟಿ ನಮನವನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನಾದರೂ ಒಂದಿಷ್ಟು ಜನರು ಬುದ್ಧಿಯನ್ನು ಕಲೀಲಿ. ಇದರ ನಂತರ ಮತ್ತೆ ಈ ರೀತಿಯ ವ್ಯವಸ್ಥೆಗಳಿಗೆ ನಾವು ಕೈ ಹಾಕದೇ ಇರೋಣ, ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸೋಣ ಅಂತ ಒಂದಿಷ್ಟು ಜನ ಈ ವಿಡಿಯೋನ ಮತ್ತು ಈ ವಾತಾವರಣವನ್ನು ಈ ಐದು ದಿನದಲ್ಲಿ ನೋಡಿಕೊಂಡು ಕಲೀಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
Audio Jungle.